ಕೆಲವು ಗೊರಪ್ಪಗಳು ಏನು ಮಾಡ್ತಾರೆ ರೀ, ಕಾಣಿಕೆ ಗೊರಪ್ಪಜ್ಜ ಅಂತಂದು ಭಕ್ತರಲ್ಲಿ ಭಾಳ ಇದನ್ನು ಮಾಡಿ ನಮಗೆ ಬೆಲೆ ಇಲ್ದಂಗೆ ಇದನ್ನು ಮಾಡ್ತಾರೆ. ಕಾರ್ತಿಕ ಮಾಡ್ತೇವೆ ಅಂತ ಒಂದು ಎಣ್ಣೆ ದಬ್ಬಿ ಎಣ್ಣೆ ದಬ್ಬಿಸ್ಕೊಂಬರ್ತಾರೆ ರೀ ಭಕ್ತರು ಕೂಟಾಗ. ಪ್ರಸಾದ ಮಾಡ್ತೇವೆ ಅಂತಂದು ಅಕ್ಕಿ, ಗೋಧಿ, ಬ್ಯಾಳಿ, ಬೆಲ್ಲ ಎಲ್ಲ ಕೇ ಎಲ್ಲ ಇಸ್ಕೊಂಬರ್ತಾರೆ ರೀ. ನಾವು ಕಾಣಿಕೆ ಗೊರಪ್ಪಜ್ಜ ಅಂತಂದು ಇದು ಮಾಡ್ತಾರೆ ರೀ. ಆಮೇಲೆ ನಮ್ಮ ಮನೆಗೆ ಬರ್ತಾರೆ ರೀ ಅವರು. ಭಕ್ತರು ಬಂದು ಈಗ ಪ್ರಸಾದ ಮಾಡ್ತಾರಂತಂದು ನಮ್ಮ ಮನೆಗೆ ಬರ್ತಾರೆ. ನಮ್ಮನ್ನು ನೋಡೋದ್ರಾಗ ನೀವು ಅಲ್ಲಿ ಬಿಡ್ರಿ ಅಂತಾರೆ. ಇಷ್ಟೆಲ್ಲ ಭಕ್ತರಿಗೆ ತೊಂದ್ರೆ ಮಾಡ್ತಾರೆ ರೀ. ಇದನ್ನೆಲ್ಲ ಗೊರವರಿ ಗೊರವಯ್ಯರು ಮಾಡಬಾರ್ದು ಅದನ್ನೆಲ್ಲ. ನೀವು ಒಂದು ಮೈಲಾರಲಿಂಗಪ್ಪನ ಭಕ್ತಿ ಸೇವದಿಂದ ಭಕ್ತಿಯಲ್ಲಿ ಸೇವೆ ಮಾಡಿರಿ. ಭಕ್ತರಿಗೆ ಎಲ್ಲ ತೊಂದರೆ ಕೊಟ್ಟು ನಮ್ಮನ್ನು ನಾವ ಕಾಣಿಕೆ ಗೊರಪ್ಪ ಅಂತಂದು ಹೋಗಿ ನಾವು ಹೋದ್ನಿ ಅಂದ್ರೆ ಅವ್ರೇನು ತಿಳ್ಕೊಂತಾರೆ, ಕಾಣಿಕೆ ಗೊರಪ್ಪ ಬಂದು ಭಿಕ್ಷಾ ಬೇಡ್ಕೊಂಡು ಹೋಗ್ಯಾರ, ನೀವು ಬಂದು ಮತ್ತೆ ಇದನ್ನೆಲ್ಲ ಇದನ್ನು ಮಾಡ್ತೀರಿ ಅಂತ ನಮಗೆ ಬೆಲೆ ಇಲ್ದಂಗೆ ಮಾಡ್ತಾರೆ ರೀ. ಇವನ್ನೆಲ್ಲ ಮಾಡಬೇಡ್ರಿ. ನಿಮ್ಮ ದಯ ದಯಮಾಡಿ ನೀವು ಊಟ ಮಾಡಿರಿ, ನಿಮ್ಮ ಬೇಡ್ಕೊಂಡು ನಿಮ್ದು ಏನೈತಿ ಗೊರವಯ್ಯರು ಏನಿದೈತಿ ಅದು ಮಾಡಿರಿ. ಕಾಯ್ಕೆ ಮಾಡಿ ಮಾಡಿರ್ತೀರಿ, ಅಭ್ಯಂತರ ಎಲ್ಲ ಮಾಡ್ಕೊಂಡು ಉಂಡ್ರಿ ನೀವು. ಕಾಣಿಕೆ ಗೊರಪ್ಪಜ್ಜ ಅಂದ್ರೆ ನಮ್ಮನ್ನು ಇದನ್ನು ಕೆಡಿಸ್ತಾರೆ ನೋಡಿರಿ.